ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯನ ದೇಹದಲ್ಲಿನ ಆತ್ಮಗಳು ದೋಷದ್ದು ಅಥವಾ ತಾಂತ್ರಿಕದ್ದು, ಇತರೆ ಫಾಲ್ತು ಬೇರೆ ಯಾವುದೋ ಒಂದು ಕಾರಣಗಳು ಇರ್ಬೋದು, ಟ್ವಿನ್ ಫ್ಲೇಮ್ ಇತ್ಯಾದಿ ಏನಾದರೂ. ಅಂತಹ ಸಂದರ್ಭದಲ್ಲಿ ದೇಹದಲ್ಲಿ ಆ ಒಂದು ಆತ್ಮದ ಸ್ಥಿತಿ ಏನಿದೆ ಅದು ನಷ್ಟವಾಗಿದೆ ಅಥವಾ ಅದರ ಶಕ್ತಿ ಕುಗ್ಗಿದೆ, ಇದ್ರ ಬಗ್ಗೆ ಪತ್ತೆ ಮಾಡೋದು ಹೇಗೆ, ಇದ್ರ ಬಗ್ಗೆ ವಿಡಿಯೋದಲ್ಲಿ ನೋಡೋಣ. ಈಗಾಗಲೇ ನಾನು ಒಂದು ವಿಡಿಯೋ ಮಾಡಿದ್ದೇನೆ, ಕಣ್ಣಿನ ಮೂಲಕ ಆತ್ಮಗಳನ್ನು ನೋಡ್ತಕ್ಕಂಥದ್ದು ಹೇಗೆ, ಸ್ವಯಂ ಪ್ರಯೋಗವನ್ನು ಮಾಡಿ ಸ್ವಯಂ ಪ್ರಯೋ ಪರೀಕ್ಷೆಯನ್ನು ಮಾಡಿ ಅಂತ ಹೇಳಿ ಸಾಕಷ್ಟು ಜನ ಪ್ರಯೋಗವನ್ನು ಕೂಡ ಮಾಡಿದ್ದಾರೆ. ಅದರಲ್ಲಿ ಅವರು ಕಂಡಿರ್ತಕ್ಕಂಥದ್ದು ಕೂಡ ಇದೆ. ಹಾಗಾಗಿ ಇಲ್ಲಿನ ವಿಡಿಯೋದಲ್ಲಿ ಮುಂದುವರೆದು ನೋಡೋದಾದರೆ, ಯಾವಾಗ ಆತ್ಮದ ಹಾವಳಿ ಅಥವಾ ಆತ್ಮದ ಸ್ಥಿತಿ ಎಂಬತಕ್ಕಂಥದ್ದು ಕುಗ್ಗಿ ಹೋಗಿರುತ್ತೆ, ನಷ್ಟವಾಗಿರುತ್ತೆ, ಅದನ್ನು ಪತ್ತೆ ಮಾಡ್ತಕ್ಕಂಥದ್ದು ಕಣ್ಣಿನ ಮೂಲಕ ಹೇಗೆ? ಮೊದಲ ಪ್ರಯೋಗದಂತೆಯೇ ವಿಶೇಷವಾಗಿ ಗಮನಿಸಿ, ಬೆಳಗಿನ ಜಾವ, ವಿಶೇಷವಾಗಿ ಬೆಳಗಿನ ಜಾವ ಏಳುವರೆ ಅಥವಾ ಎಂಟೂವರೆಗೆ ಒಳಪಟ್ಟು ಅಥವಾ ಒಂಬತ್ತು ಗಂಟೆಗೆ ಒಳಪಟ್ಟು, ಆ ಸಮಯದಲ್ಲಿ ಸೂರ್ಯದೇವನ ಬೆಳಕು ಚೆನ್ನಾಗಿ ಬರ್ತಾ ಇರಲಿ. ಅಂತಹ ಸಂದರ್ಭದಲ್ಲಿ ಸೂರ್ಯದೇವನ ಅಬ್ ಎದುರಿಗೆ ಅಭಿಮುಖವಾಗಿ ನಿಂತ್ಕೊಂಡು ಆ ಸೂರ್ಯದೇವನ ಬೆಳಕಿನಲ್ಲಿ ತಾವು ಎರಡು ಕಣ್ಣುಗಳನ್ನು ತನ್ನ ಮೂಗಿನ ತುದಿಯ ಭಾಗ ಏನಿದೆ ಆ ತನ್ನ ಎರಡು ಕಣ್ಣಿನ ದೃಷ್ಟಿಯನ್ನು ತಮ್ಮ ಮೂಗಿನ ತುದಿ ಭಾಗವನ್ನು ವೀಕ್ಷಿಸುವ ಸಂದರ್ಭ ಹೇಗಿರುತ್ತೆ, ಅದೇ ರೀತಿಯಾಗಿ ಸೂಕ್ಷ್ಮ ದೃಷ್ಟಿಯಲ್ಲಿ ತಮ್ಮ ಕಣ್ಣುಗಳಿಂದ ಹೊರಡುವ, ಅಂದರೆ ಹೊರಗಡೆಯಿಂದ ಹೊರಗಡೆಗೆ ಹೊರಡುವ ಆ ದೃಶ್ಯಾವಳಿಯ ಈ ಲೇಯರ್ ಏನಿರುತ್ತೆ ಗಮನಿಸಿ, ಅದು ಒಂದಡಿ ಅಂತರದಲ್ಲೇ ಇರುತ್ತೆ ಅಥವಾ ಒಂದು ಹ ಐದಡಿ ಅಂತರದೊಳಗಡೆನೆ ಇರುತ್ತೆ. ನಿಮ್ಮ ದೃಶ್ಯಾವಳಿಗಳು ಏನು ಕಣ್ಣಿನ ಮೂಲಕ ಹೊರಗಡೆ ಸೂಸ್ತಕ್ಕಂಥ ಕಿರಣಗಳ ಮೂಲಕ ಏನು ಹೋಗ್ತಾ ಇರುತ್ತೆ, ಕಣ್ಣಿನ ಮೂಲಕ ಕಿರಣಗಳು ಹರಡ್ತಾವೆ. ಏಕೆಂದರೆ ಇದರಲ್ಲೂ ಕೂಡ ಈ ದೇಹದಲ್ಲಿ ಅಗ್ನಿತತ್ವ ಇದೆ, ಅಗ್ನಿತತ್ವದಿಂದ ನಿರ್ಮಾಣವಾಗಿರ್ತಕ್ಕಂಥ ದೇಹ. ಹಾಗಾಗಿ ಕಣ್ಣುಗಳಿನ ಮೂಲಕ ನಾವು ತೇಜಸ್ಸು ಅಂತ ಏನು ಕರಿತೇವೆ, ಸೂರ್ಯದೇವನಿಂದ ಪ್ರಕಾಶಿತ ಕಿರಣಗಳು ನಮ್ಮ ಭೂಮಂಡಲವನ್ನು ತಲುಪುವಂತೆ ಅದರಲ್ಲಿ ಪ್ರಕಾಶತೆ ಎಂಬತಕ್ಕಂಥದ್ದು ಕಿರಣಗಳ ಮೂಲಕ ಏನು ಉಂಟಾಗ್ತಾ ಇರುತ್ತೆ. ಹಾಗೆ ನಮ್ಮ ಕಣ್ಣುಗಳಲ್ಲೂ ಕೂಡ ಈ ಒಂದು ಪ್ರಕಾಶತೆ ಎಂಬತಕ್ಕಂಥದ್ದು, ಕಿರಣಗಳು ಎಂಬತಕ್ಕಂಥದ್ದು ಏನಿದೆ ಅದು ಹೊರ ಸೂಸ್ತಾ ಇರುತ್ತೆ, ಅಂದರೆ ಹೊರ ಚೆಲ್ತಾ ಇರುತ್ತೆ. ಅದನ್ನು ಸೂಕ್ಷ್ಮಗ್ರಾಹಿಯಾಗಿ ಗಮನಿಸಿದಂತಹ ಪಕ್ಷದಲ್ಲಿ ಒಂದು ವೇಳೆ ಉದಾಹರಣೆಗೆ ಹೇಳೋದಾದರೆ ತ್ರಾಟಕಾಭ್ಯಾಸ ಮಾಡುವ ಮೂಲಕ ಅಥವಾ ಧ್ಯಾನದಲ್ಲಿ ಒಂದು ಸೂಕ್ಷ್ಮ ಸ್ಥಿತಿ ಅಥವಾ ಶಕ್ತಿಯನ್ನು ಪಡೆದುಕೊಂಡ ಮೂಲಕ ಅಥವಾ ಆಜ್ಞಾಚಕ್ರದ ಜಾಗೃತಿಯ ಸಂದರ್ಭದಲ್ಲಿ ಆ ಒಂದು ಚಕ್ರದಲ್ಲಿ ಉಂಟಾಗ್ತಕ್ಕಂತಹ ಬೆಳಕಿನ ಲೋಕಕ್ಕೆ ಸಂಬಂಧಪಟ್ಟಂಥ ಆಚರಣೆಗಳೇನಿರುತ್ತೆ ಅದರ ಮೂಲಕ ಈ ಒಂದು ಕಣ್ಣಿನ ಮೂಲಕ ಉತ್ಪನ್ನವಾಗ್ತಕ್ಕಂತಹ ಈ ರಶ್ಮಿಗಳನ್ನು ನಾವು ಕಾಣ್ಬೋದು. ಆದರೆ ಆ ಒಂದು ವಿಭಾಗ ಮತ್ತು ವಿದ್ಯೆ ಅಥವಾ ಆ ಒಂದು ಜ್ಞಾನ ಎಂಬತಕ್ಕಂಥದ್ರ ಪರಿಧಿ ಡಿಫ್ರೆಂಟ್ ಇದೆ, ಚೇಂಜ್ ಇದೆ. ಆದರೆ ಇಲ್ಲಿ ನಿಮ್ಮ ಒಂದು ಆತ್ಮ, ನಿಮ್ಮ ದೇಹದಲ್ಲಿನ ಆತ್ಮಗಳು ನಷ್ಟವನ್ನು ಹೊಂದಿದ್ದಾವೆ ಎಂದು ತನ್ನ ಸೂಕ್ಷ್ಮ ಶರೀರವನ್ನು ಸ್ಕ್ಯಾನ್ ಮಾಡ್ತಕ್ಕಂಥ ವಿಧಾನದಲ್ಲಿ ಕಣ್ಣ ಎದುರಿಗೆ ಒಂದು ಐದಡಿ ದೂರದವರೆಗೂ ಕೂಡ ನಾನು ಮೊದಲೇ ಹೇಳಿದಂತೆ ಎರಡು ಕಣ್ಣುಗಳ ದೃಷ್ಟಿಯನ್ನು ತನ್ನ ಮೂಗಿನ ತುದಿಯನ್ನು ವೀಕ್ಷಿಸಲು ಹೇಗೆ ಬಳಸುತ್ತೀರಿ, ಎರಡು ಕಣ್ಣುಗಳಿಂದ ನೋಡ್ಬೇಕು ತನ್ನ ಮೂಗಿನ ತುದಿಯನ್ನು, ಆ ಒಂದು ದೃಷ್ಟಿಯನ್ನು ಹೇಗೆ ಬಳಸ್ತೀರಿ, ಅದೇ ರೀತಿಯಾಗಿ ತನ್ನ ದೇಹದ ಸೂಕ್ಷ್ಮ ಶರೀರದಲ್ಲಿ ಅಡಕವಾಗಿರ್ತಕ್ಕಂತಹ ಆತ್ಮದ ಹಾವಳಿ ಏನಿದೆ, ಆತ್ಮ ಏನಿರುತ್ತೆ ಅದು ನಷ್ಟವಾಗುವುದನ್ನು ತಾವು ಗಮನಿಸುವುದಾದರೆ ಅಥವಾ ನಷ್ಟವಾಗಿರುವುದನ್ನು ತಾವು ಗಮನಿಸುವುದಾದರೆ ಕಣ್ಣಿನ ದೃಷ್ಟಿಯಲ್ಲಿ ಹೊರಹೊಮ್ಮುವ ಆ ರಶ್ಮಿಗಳ ಮೂಲಕ ಆ ಆತ್ಮದ ಗಾತ್ರದ ಬಗ್ಗೆ ನಾನು ಈಗಾಗಲೇ ಹೇಳಿದ್ದೇನೆ. ಅವು ಎಲ್ಲ ಒಂದೊಂದು ಕಪ್ಪು ಚುಕ್ಕಿಯಂತೆ ಮುಖಕ್ಕೆ ಏನಾದರೂ ಏನು ಹೇಳ್ತಾರೆ ಅದಕ್ಕೆ ದೃಷ್ಟಿ ಆಗುತ್ತೆ ಅನ್ನೋದಾದರೆ ಆ ಮುಖಕ್ಕೆ ಒಂದು ಮಕ್ಕಳಿಗೆ ಈ ಕಪ್ಪು ಇಡ್ತಾರೆ, ಕೆನ್ನೆಗೆ ಕಪ್ಪು ಇಡ್ತಾರೆ, ಹಣೆಗೆ ಇಡ್ತಾರೆ, ಅಷ್ಟು ದೊಡ್ಡದಾಗಿ ಇರೋದಿಲ್ಲ. ಬದಲಿಗೆ ಒಂದು ಚಿಕ್ಕ ಬಿಂದಿಯನ್ನು ಇಟ್ಕೊಳ್ತಕ್ಕಂಥದ್ದು ಏನು ಮಾಡ್ತಾರೆ ನೋಡಿ, ಒಂದು ಶೃಂಗಾರದ ಮೂಲಕ ಹಣೆಗಾಗಿರ್ಬೋದು ಅಥವಾ ಆ ಒಂದು ದೃಷ್ಟಿ ಆಗುತ್ತೆ ಅನ್ನೋ ಕಾರಣಕ್ಕೆ ಆ ಒಂದು ಕೆನ್ನೆಗಾಗಿರ್ಬೋದು, ಏನು ದೃಷ್ಟಿ ಬಟ್ಟಿನ ರೀತಿಯಾಗಿ ಒಂದು ಬಿಂದು ಇಟ್ಕೋತಾರೆ ಕಪ್ಪಿನಲ್ಲಿ ಚಿಕ್ಕದಾಗಿ, ಮಕ್ಕಳಿಗೆ ಇಡೋದಾಗಿರ್ಬೋದು, ದೊಡ್ಡ ಹೆಣ್ಮಕ್ಳು ಇಟ್ಕೋತಾರೆ ಆ ಸಂದರ್ಭದಲ್ಲಿ ದೃಷ್ಟಿ ಹೋ ಒಂದು ತಡಿಲಿಕ್ಕೆ ಅಂತ ಹೇಳಿ. ಆ ರೀತಿಯಾಗಿ ಸಣ್ಣದಾಗಿ ಇರ್ತಕ್ಕಂಥ ಕಪ್ಪು ಗಾತ್ರ ಏನಿದೆ ಆ ರೀತಿಯ ಗಾತ್ರ. ಆದರೆ ಆ ನೆಗೆಟಿವಿಟಿ ಎನರ್ಜಿಗಳ ಒಂದು ಗಾತ್ರದಲ್ಲಿ ಆ ವ್ಯತ್ಯಾಸವನ್ನು ನಾವು ಕಾಣ್ಬೋದು. ಹಾಗೆಯೇ ಇಲ್ಲಿ ಸಣ್ಣ ಗಾತ್ರ ಅಂದರೆ ಅದರ ಪ್ರಮಾಣ ದೊಡ್ಡ ದೊಡ್ಡ ಆತ್ಮಗಳಿದ್ದಂಥ ಪಕ್ಷದಲ್ಲಿ ಅವುಗಳ ಆವರಣ ಸ್ವಲ್ಪ ಹೆಚ್ಚೆಚ್ಚು ಹೆಚ್ಚೆಚ್ಚಿರುತ್ತೆ. ಆದರೆ ಯಾವುದೇ ಒಂದು ಈಗ ಒಂದು ಉದಾಹರಣೆಗೆ ತಗೊಳ್ಳೋದಾದರೆ ಒಂದು ಹತ್ತರಿಂದ ಹದಿನೈದು ವರ್ಷದ ಹುಡುಗಿ ಒಂದು ಬಟ್ಟನ್ನು ಇಟ್ಟರೆ ಆ ಮುಖಕ್ಕೆ ಎಷ್ಟು ಸಣ್ಣ ಬಟ್ಟು ಲಕ್ಷಣವಾಗಿ ಕಾಣುತ್ತೋ ಆ ರೀತಿಯ ಬಟ್ಟಿನ ಆಕೃತಿಯಲ್ಲಿ ಇರ್ತ, ಸಣ್ಣದಾಗಿರ್ತ. ನಂತರದಲ್ಲಿ ಅದಕ್ಕಿಂತ ಆ ಕಡಿಮೆ ಪ್ರಮಾಣದ ಆತ್ಮದ ಶಕ್ತಿ ಇರ್ತಕ್ಕಂಥವು ಇದ್ರೆ ಇದ್ದರೆ ಅವುಗಳ ಸೈಜು ಚಿಕ್ಕದಾಗಿರುತ್ತೆ. ಅಯ್ಯೋ, ಆತ್ಮದ ಸೈಜು ಇಷ್ಟೇನಾ, ಇದರಿಂದ ಒಂದು ಮನುಷ್ಯನ ನಿರ್ಮಾಣ ಸಾಧ್ಯನಾ, ಆತ್ಮ ಅಂದರೆ ಹೀಗೆಲ್ಲ ಇರ್ತಾರಾ, ದೇಹ ಕಳ್ಕೊಂಡ್ರೆ ಈ ರೀತಿಯಾಗೆಲ್ಲ ಆಗಬೇಕಾ, ಈ ರೀತಿಯಾದಂತಹ ನಿಮ್ಮ ಪ್ರಶ್ನೆ ಬರುತ್ತೆ. ಗಮನಿಸಿ, ಯಾವುದೇ ಒಂದು ಮಾವಿನ ಮರವನ್ನು ನೀವು ಉದಾಹರಣೆಯನ್ನಾಗಿ ತಗೊಳ್ಳಿ ಭೂಮಿ ಮೇಲೆ. ಆ ಮಾವಿನ ಮರದ ಉತ್ಪತ್ತಿಗೆ ಒಂದು ಓಟೆ, ಆ ಮಾವಿನ ಹಣ್ಣಿನ ಓಟೆ ಕಾರಣ ಆಗುತ್ತೆ. ಆ ಓಟೆಯನ್ನು ಒಂದು ಕಡೆ ಇಡಿ ಮತ್ತು ಮಾವಿನ ಮರವನ್ನು ಕೂಡ ಒಂದು ಕಡೆ ಇಡಿ.
ಒಂದು ಓಟೆಯ ಗಾತ್ರ ಮತ್ತು ಒಂದು ದೊಡ್ಡ ಮಾವಿನ ಮರದ ವಿಸ್ತಾರ, ಇದೆರಡನ್ನು ಗಮನಿಸಿ. ಆಗ ನೀವು ಕೇಳ್ತೀರಾ, ಈ ಒಂದು ಓಟೆಯಿಂದ ಈ ಮಾವಿನ ಮರ ಇಷ್ಟು ದೊಡ್ಡದಾಗಿ ಬೆಳೆಯಲು ಸಾಧ್ಯವಾಗುತ್ತಾ? ಇದಕ್ಕೆ ಯಾವುದೇ ಸೈಂಟಿಫಿಕ್ಕು ರೀಸನ್ ಇಲ್ಲ, ಈ ರೀತಿಯಾಗಿ ಸಾಧ್ಯವಿಲ್ಲ ಅಂತ ನೀವು ಹೇಳೋದಿಲ್ಲ ಅಲ್ವಾ? ನಿಮ್ಮ ಕಣ್ಣಿಗೆ ಇದು ಭೌತಿಕವಾಗಿ ಕಾಣ್ತಾ ಇದೆ. ಯಾವುದೋ ಮಾವಿನ ಓಟೆ ಮತ್ತು ಮಾವಿನ ಮರ. ಈ ಮಾವಿನ ಓಟೆಯಿಂದಾನೇ ಅಂತ ದೊಡ್ಡ ಮರ ನಿರ್ಮಾಣ ಆಗಿದೆ. ಅಂದಮೇಲೆ ಈ ಸಣ್ಣ ಗಾತ್ರದ ಆತ್ಮದಿಂದ ಈ ಒಂದು ಐದಡಿ ಆರಡಿಯ ದೇಹದ ಮನುಷ್ಯ ನಿರ್ಮಾಣವಾಗಬಲ್ಲ. ಸೃಷ್ಟಿಯ ಇದು ಒಂದು ಆಂತರಿಕ ಶಕ್ತಿ. ಹಾಗಾಗಿ ದೇಹದಲ್ಲಿ ಬಿಂದುವಿನ ರೂಪದಲ್ಲಿ ಆತ್ಮಗಳಿದ್ದರೆ, ಅವು ನಷ್ಟವನ್ನು ಹೊಂದಿದ್ದರೆ ಅವುಗಳು ಕಾಣಿಸುವುದೇ ಇಲ್ಲ. ಎಲ್ಲಿ ನೀವು ಸೂರ್ಯದೇವನ ಬೆಳಕಿನಲ್ಲಿ ಸೂರ್ಯದೇವನಿಗೆ ಅಭಿಮುಖವಾಗಿ, ಅಂದರೆ ನೇರವಾಗಿ ನಿಂತ್ಕೊಂಡು ನಿಮ್ಮ ದೃಷ್ಟಿ ಸೂರ್ಯದೇವನನ್ನು ನೋಡ್ತಕ್ಕಂಥದ್ದು, ಪರಿಸರವನ್ನು ನೋಡ್ತಕ್ಕಂಥದ್ದು ಇರಬಾರ್ದು. ಬದಲಿಗೆ ನಿಮ್ಮ ಕಣ್ಣ ದೃಷ್ಟಿಯಿಂದ ಒಂದು ಐದಡಿ ಅಂತರ ಅಥವಾ ಅದರ ಒಳಪಟ್ಟು ಅದರ ಒಳಪಟ್ಟು ನಾಲ್ಕಡಿ, ಮೂರಡಿ, ಎರಡಡಿ ಅಥವಾ ಒಂದಡಿಯ ಅಂತರದಲ್ಲಿ ತಾವು, ನಾನು ಮೊದಲೇ ಹೇಳಿದಂತೆ, ಎರಡೂ ಕಣ್ಣುಗಳ ದೃಷ್ಟಿಯನ್ನು ಮೂಗಿಗೆ ಮೂಗಿನ ತುದಿ ನೋಡುವಾಗ ಹೇಗೆ ವೀಕ್ಷಿಸುತ್ತೀರೋ ಹಾಗೆಯೇ ತನ್ನ ದೃಷ್ಟಿಯನ್ನೇ ತಾನು ಅಂತರ್ದೃಷ್ಟಿಯಲ್ಲಿ ಗಮನಿಸುವ ಕಾರ್ಯವನ್ನು ಮಾಡಿದರೆ, ಆ ಸಂದರ್ಭದಲ್ಲಿ ಒಂದಡಿ ಎರಡಡಿ ಯಾವುದೋ ವಿಸ್ತೀರ್ಣದಲ್ಲಿ ನಿಮ್ಮ ದೃಷ್ಟಿಗೆ ಅನುಸಾರವಾಗಿ, ನಿಮ್ಮ ದೃಷ್ಟಿಯ ಶಕ್ತಿಗೆ ಅನುಸಾರವಾಗಿ, ನಿಮ್ಮ ಕಣ್ಣುಗಳಿಂದ ಹೊರಡ್ತಕ್ಕಂಥ ಕಿರಣಗಳ ಅನುಸಾರವಾಗಿ, ಕಿರಣಗಳೇನು ಮೇಲ್ನೋಟಕ್ಕೆ ಕಾಣಿಸೋದಿಲ್ಲ, ಸೂಕ್ಷ್ಮವಾಗಿರ್ತವೆ, ಅದರ ಅನುಸಾರವಾಗಿ ಆಗ ನಿಮ್ಮ ದೇಹದ ಎಡಪಾರ್ಶ್ವದಲ್ಲೋ ಅಥವಾ ಬಲಪಾರ್ಶ್ವದಲ್ಲೋ ಎಲ್ಲೇ ಯಾವುದೇ ದಿಕ್ಕಿನಲ್ಲಿ ತಲೆಯಲ್ಲಿದೆಯೋ ಎಲ್ಲಿದೆಯೋ ಆ ಒಂದು ಆತ್ಮದ ಗಾತ್ರ ನೋಡ್ತಕ್ಕಂಥ ವಿಭಾಗದಲ್ಲಿ ಕಂಡುಬರುತ್ತೆ. ಹಾಗೆಯೇ ನೀವು ವೀಕ್ಷಿಸಿದಂಥ ಸಂದರ್ಭದಲ್ಲಿ, ನೀವು ಮೊದಲೇ ವೀಕ್ಷಿಸಿದರೆ, ಆ ವಿಡಿಯೋ ಎಲ್ಲ ನೋಡಿ ವೀಕ್ಷಿಸಿದರೆ, ಅಥವಾ ನಿಮ್ಗೆ ಗೊತ್ತಿಲ್ಲದೆ ಇದ್ರೆ ವಿಡಿಯೋ ಸರ್ಚ್ ಮಾಡಿ ನೋಡಿ, ಅದರಲ್ಲಿ ಹೇಳಿದ್ದೇನೆ. ಅದರಲ್ಲೂ ಕೂಡ ಇದೇ ರೀತಿಯಾಗಿ ವೀಕ್ಷಿಸ್ತಕ್ಕಂಥದ್ದು. ವೀಕ್ಷಿಸಿದಂತಹ ಪಕ್ಷದಲ್ಲಿ ನೀವು ಕಣ್ಣು ಬಿಟ್ಕೊಂಡು ನೋಡಿದ್ರೂ ಕೂಡ ನಿಮ್ಮ ಸ್ವಂತ ಕಣ್ಣಿನ ದೃಷ್ಟಿಯಿಂದ ಕಣ್ಣು ಬಿಟ್ಕೊಂಡು ನೋಡೋದ್ರಿಂದನೂ ಆ ಆತ್ಮಗಳ ಗಾತ್ರ, ಅವು ಕುಗ್ಗಿ ಹೋಗಿರುವಿಕೆ ಅಥವಾ ಅವು ನಶಿಸಿ ಹೋಗಿರುವಿಕೆ, ಪೂರ್ಣ ಸಂಪೂರ್ಣವಾಗಿ ನಷ್ಟವಾಗಿದ್ದರೆ ಅವು ಡಿಸಿಪಿಯರ್ ಆಗ್ತಾವೆ, ಕಾಣೋದಿಲ್ಲ. ಕನಿಷ್ಠ ಈ ಒಂದು ಪ್ರಾಕ್ಟೀಸನ್ನು ನೀವು ಒಂದು ಐದು ನಿಮಿಷನಾದ್ರೂ ಕೂಡ ಕಣ್ಣು ಬಿಟ್ಟು ಬಿಟ್ಟು ಕಣ್ಣು ಬಿಟ್ಟು ಬಿಟ್ಟು ಈ ರೀತಿಯಾಗಿ ಒಂದು ಐದು ನಿಮಿಷ ನೀವು ಪ್ರಾಕ್ಟೀಸ್ ಮಾಡಿದ್ರೆ ಅವುಗಳ ದೇಹದಲ್ಲಿ ಉಪಸ್ಥಿತಿ ಅಥವಾ ನಷ್ಟವಾಗಿರೋ ನಷ್ಟವಾಗಿರೋದು ಅಥವಾ ಶಕ್ತಿ ಕುಂದು ಹೋಗಿರೋದು ಇದು ಕಂಡುಬರುತ್ತೆ. ಯಾವ ರೀತಿಯಾಗಿ ಕಂಡುಬರುತ್ತೆ? ಆತ್ಮಗಳಿದ್ದಂಥ ಪಕ್ಷದಲ್ಲಿ ಪೂರ್ಣ ಕಪ್ಪು ಚುಕ್ಕಿ ಕಂಡುಬರುತ್ತೆ, ಕಪ್ಪು ಚುಕ್ಕಿಯಂತೆ ಕಂಡುಬರ್ತವೆ. ಅದು ಒಂದೇ ಜಾಗದಲ್ಲಿ ನಿಲ್ಲೋದಿಲ್ಲ, ದೃಷ್ಟಿ ಆ ಕಡೆ ಈ ಕಡೆ ಹೋದಂತೆ ಅವುಗಳು ಕೂಡ ಚಲಿಸ್ತವೆ. ನಂತರದಲ್ಲಿ ಅವುಗಳ ಗಾತ್ರ ಅದನ್ನು ಕೂಡ ನೀವು ಪರಿಕಿಸಬಹುದು, ಅಂದರೆ ವೀಕ್ಷಿಸಬಹುದು. ಆ ಜೊತೆಗೆ ಅವು ನಷ್ಟವಾಗಿದ್ದಂತಹ ಪಕ್ಷದಲ್ಲಿ ಅವುಗಳ ಆವರಣ ನಷ್ಟವಾಗಿರುತ್ತೆ. ಉದಾಹರಣೆಗೆ ಒಂದು ದೀಪ ಬೆಳಗಬೇಕಾದ್ರೆ ದೀಪದಲ್ಲಿ ಎಣ್ಣೆ ಇದ್ದಾಗ ಜೋರಾಗಿ ಬೆಳಗ್ತಾ ಇರುತ್ತೆ. ಹಾಗೆ ಎಣ್ಣೆ ಕಡಿಮೆ ಆದಂಥ ಸಂದರ್ಭದಲ್ಲಿ ಏನಾಗುತ್ತೆ, ಆ ಬತ್ತಿಯ ಜ್ವಾಲೆ ಕೂಡ ಕಣ್ಣು ಕಡಿಮೆ ಆಗುತ್ತೆ. ಹಾಗೆ ಅದರ ಸುತ್ತ ಬರ್ತಕ್ಕಂತಹ ಆವರಣ ಹಳದಿ ಕಲರು, ಕೆಂಪು ಕಲರು, ಒಂಥರ ಕಪ್ಪು ಕಲರು ಹೊಗೆ ಈ ಥರದಲ್ಲೆಲ್ಲ ಏನೇನು ಬರುತ್ತೆ ಅದು ಕೂಡ ಕಡಿಮೆ ಆಗಿರುತ್ತೆ. ಅದೇ ರೀತಿಯಾಗಿ ಒಂದು ಬಿಂದು ಅದರ ಸುತ್ತ ಆವರಣ ಹಾಗೇನೇ ಕಂಡುಬರುತ್ತೆ ವಿನ ಬದಲಿಗೆ ಯಾವುದೇ ಕಾರಣಕ್ಕೂ ಕೂಡ ಆ ಪೂರ್ಣ ಕಪ್ಪು ಇರ್ತಕ್ಕಂಥದ್ದು, ಹಳದಿ ಇರ್ತಕ್ಕಂಥದ್ದು, ಕಂದು ಬಣ್ಣ ಇರ್ತಕ್ಕಂಥದ್ದು, ಆತ್ಮಗಳ ಆ ಆಭಾಮಂಡಲಕ್ಕನುಸಾರವಾಗಿ ಕಲುಷಿತವಾಗಿ ಇರುವ ಆತ್ಮಗಳು ಆ ರೀತಿಯಾಗಿ ಕಂಡುಬರ್ತವೆ. ಒಂದು ವೇಳೆ ಅವುಗಳೇನಾದರೂ ಬದಲಾಗಿದ್ದರೆ, ಸಕಾರಾತ್ಮಕತೆಯನ್ನು ಪಡೆದಿದ್ರೂ ಕೂಡ ಅವು ಬಿಳಿಯ ರೂಪಕ್ಕೆ ತಿರುಗಿರ್ತವೆ. ಇಲ್ಲ ನಷ್ಟವಾಗಿದ್ದರೆ, ಆತ್ಮಗಳ ಶಕ್ತಿ ನಷ್ಟವಾಗಿದ್ದರೆ ಅವುಗಳ ಗಾತ್ರ ಕೂಡ ಕಡಿಮೆ ಆಗಿ ಇನ್ನೇನು ನಶಿಸಿ ಹೋಗುವಾಗ, ಉದಾಹರಣೆಗೆ ಆಕಾಶದಲ್ಲಿ ಎಲ್ಲೋ ದೂರದಲ್ಲಿ ವಿಮಾನ ಹೋಗ್ತಾ ಇದೆ, ಅದರ ಬೆಳಕು ಪಕ್ಕ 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 ಹತ್ತಿರದಲ್ಲಿದ್ದಾಗ ಕಾಣ್ತಾ ಇದೆ, ದೂರ ಹೋದಂತೆ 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 ಕಣ್ಮರೆಯಾಗುತ್ತೆ. ಹಾಗೆ ಆಕಾಶದಲ್ಲಿ ಕೂಡ ನಕ್ಷತ್ರಗಳು ಕೂಡ ಕಾಣ್ತಾ ಇರ್ತವೆ, ಅದು ದೂರ ಹೋದಂತೆ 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 ಕಣ್ಮರೆ ಆಗ್ತವೆ. ಹಾಗೆ ಆ ಬಿಂಬವನ್ನು ಗಮನಿಸಿ, ಯಾವುದು ನಕ್ಷತ್ರ ಹೋಗ್ತಾ ಇದೆ ಅದರ ಒಂದು ಬೆಳಕಿನ ಬಿಂಬವನ್ನು ನೀವು ಗಮನಿಸಿದ್ರೆ ಏನಾಗುತ್ತೆ, ಮೊದಲು ದೊಡ್ಡದಾಗಿ ಕಾಣಿಸೋದು, ನಂತರದಲ್ಲಿ ಸಣ್ಣ ಆಗ್ತಾ ಹೋಗುತ್ತೆ. ಅದೇ ರೀತಿಯಾಗಿ ಈ ಒಂದು ಆತ್ಮಗಳ ಗಾತ್ರ ಕೂಡ ಕುಗ್ಗಿ ಹೋಗಿರುತ್ತೆ, ಅಥವಾ ಅವು ಸಂಪೂರ್ಣವಾಗಿ ನಷ್ಟವಾಗಿದ್ದರೆ ಅವು ಕಾಣಿಸೋದೇ ಇಲ್ಲ. ಈ ರೀತಿಯಾಗಿ ನಿಮ್ಮ ಕಣ್ಣಿನ ದೃಷ್ಟಿಯ ಮೂಲಕ ಒಂದು ಐದು ಅಡಿಯ ಒಳಪಟ್ಟು ನಿಮ್ಮ ಅಂತರ್ದೃಷ್ಟಿಯಲ್ಲಿ ನೋಡ್ತಕ್ಕಂಥ ಅಭ್ಯಾಸವನ್ನು ಮಾಡಿ. ಆ ಒಂದು ಕಾರಣದಿಂದ ಆ ಒಂದು ಬೆಳಕಿನಲ್ಲಿ ವಿಶೇಷವಾಗಿ ಎಂಟರಿಂದ ಒಂಬತ್ತು ಗಂಟೆ ಸಮಯ ಆದ್ರೂ ಉತ್ತಮ. ಈ ಒಂದು ಸಮಯದಲ್ಲಿ ಆ ಪ್ರಕಾಶಮಾನತೆ, ಸೂರ್ಯದೇವನ ಪ್ರಕಾಶಮಾನತೆ ಇರ್ತಕ್ಕಂಥ ಆತ್ಮದ ಸ್ಥಿತಿಯನ್ನು ಗೋಚರಪಡಿಸಲು ಸಾಕಾರ ಆಗುತ್ತೆ. ಹೆಚ್ಚು ಬೆಳಕಾದರೆ ಅಂಥ ಸಂದರ್ಭದಲ್ಲಿ ನೋಡಲಿಕ್ಕೂ ಕಷ್ಟ ಆಗುತ್ತೆ, ಅಥವಾ ಕಡಿಮೆ ಬೆಳಕಿದ್ದಂಥ ಸಂದರ್ಭದಲ್ಲೂ ಅದು ಗೋಚರಕ್ಕೆ ಬರೋದಿಲ್ಲ. ಆತ್ಮಗಳ ದೃಷ್ಟಿ, ಆತ್ಮಗಳ ಸ್ಥಿತಿ ಗೋಚರಕ್ಕೆ ಬರೋದಿಲ್ಲ. ಬದಲಿಗೆ ಈ ಎಂಟರಿಂದ ಒಂಬತ್ತು ಗಂಟೆ ಅಥವಾ ಒಂದು ಹತ್ತು ಗಂಟೆ ಆ ಒಳಪಟ್ಟು ಸಮಯದಲ್ಲಿ ತಾವು ಆ ರೀತಿಯಾಗಿ ಒಂದು ಕ ಪ್ರಯೋಗವನ್ನು ಮಾಡಿದಂಥ ಪಕ್ಷದಲ್ಲಿ ತನ್ನ ದೇಹದಲ್ಲಿನ ಆತ್ಮಗಳು ನಷ್ಟವಾಗಿರುವುದು ಕಂಡುಬರುತ್ತೆ. ಒಂದಿರ್ಬೋದು, ಹಲವಿರ್ಬೋದು, ಅದೆಲ್ಲ ಕೂಡ ನಿಮ್ಮ ದೃಷ್ಟಿಗೆ ಕಂಡು ಬರ್ತಕ್ಕಂಥದ್ದಿರುತ್ತೆ. ಈ ರೀತಿಯಾದಂಥ ಒಂದು ಪ್ರಾಕ್ಟೀಸನ್ನು ಒಂದೇ ದಿನ ಪ್ರಯತ್ನವನ್ನು ಮಾಡಬೇಡಿ. ಪದೇ ಪದೇ ಮುಂದಿನ ಒಂದು ದಿನ, ಮುಂದಿನ ಒಂದು ದಿನ ಈ ರೀತಿಯಾಗಿ ಪ್ರ ಪ್ರಾಕ್ಟೀಸ್ ಮಾಡಿ. ಆ ಸಂದರ್ಭದಲ್ಲಿ ನಿಮ್ಮ ಕಣ್ಣಿಗೆ ಆತ್ಮದ ಸ್ಥಿತಿಗತಿ ಗೋಚರ ಆಗುತ್ತೆ. ನೀವು ಆ ಸಂದರ್ಭದಲ್ಲಿ ಧ್ಯಾನಾಭ್ಯಾಸವನ್ನು ಮಾಡ್ತಾ ಇರೋರಾಗಿರ್ಬೋದು, ಭಕ್ತಿ ಆಚರಣೆ ಮಾಡ್ತಾ ಇರೋರಾಗಿರ್ಬೋದು, ಯಾವುದಾದ್ರು ಪರಿಹಾರಕ್ಕೆ ಭಗವಂತನನ್ನು ಆಶ್ರಯಿಸಿ ಆ ದೇವಸ್ಥಾನಗಳಿಗೆ ಹೋಗಿ ಪೂಜೆ ಕೈಂಕರ್ಯಗಳನ್ನು ಮಾಡೋದು, ಹರಕೆ ಮಾಡ್ಕೊಳ್ಳೋದು, ಹೋಮ ಹವನದಲ್ಲಿ ಭಾಗವಹಿಸೋದು ಅಥವಾ ತಾವೇ ಮಾಡಿಸೋದು, ಇಂಥದ್ದು ಯಾವುದಾದ್ರೂ ದೈವಿಕ ಕಾರ್ಯಗಳನ್ನು ಮಾಡೋದು, ದಾನ ಧರ್ಮ ಮಾಡೋದು, ಇಂಥದ್ದೇನಾದರೂ ಒಂದು ಪುಣ್ಯಾದಿ ಕಾರ್ಯಗಳನ್ನು ತಾವು ಮಾಡಿದರೆ ಅಂಥ ಸಂದರ್ಭದಲ್ಲಿ ಆತ್ಮಗಳು ನಷ್ಟ ಆಗಿದ್ದಾವೋ ಅದನ್ನು ಪರೀಕ್ಷಿಸಲಿಕ್ಕೆ ನಿಮಗೆ ಯಾವುದೇ ಮಾಪನ ಬೇಕಾಗಿಲ್ಲ, ಯಾವುದೇ ಇನ್ಸ್ಟ್ರೂಮೆಂಟ್ ಬೇಕಾಗಿಲ್ಲ, ಯಾರ ಸಹಾಯ ಬೇಕಾಗಿಲ್ಲ, ಯಾರ ಆ ಒಂದು ನಿಮ್ಮ ರಕ್ಷಣೆಗೆ ಇರಬೇಕು, ಈ ಒಂದು ಧ್ಯಾನದಲ್ಲಿ ಆ ಒಂದು ಪ್ರೊಟೆಕ್ಷನ್ ಶೀಲ್ಡ್ ಅಂತ ಏನು ಮಾಡ್ಕೋತೀವಿ, ಆ ಕರ ಕವಚ ಅಂತ ಏನು ನಿವ ನಿರ್ಮಾಣ ಮಾಡ್ಕೋತೀವಿ, ಸುರಕ್ಷಾ ಚಕ್ರ ಅಂತ ಏನು ನಿವ ನಿವ ನಿರ್ಮಾಣ ಮಾಡ್ಕೋತೀವಿ, ಆ ರೀತಿಯಾದಂಥ ಯಾವ ಅಗತ್ಯ ಕೂಡ ಇಲ್ಲ. ಇದನ್ನು ಸರಳವಾಗಿ ಹಾಗೆ ಪ್ರಾಕೃತಿಕವಾಗಿ ನೀವು ಕೂಡ ಜೀವ ಇದ್ದು ಭಗವಂತನ ಸಂತಾನವಿರುವ ಕಾರಣ ಅಹಂ ಬ್ರಹ್ಮಾಸ್ಮಿ, ಬ್ರಹ್ಮನ ತತ್ವ ಅಂಶ ಇದ್ದೇ ಇರುತ್ತೆ. ತಮ್ಮನ್ನು ತಾವು ಒಂದು ಸಾರಿ ಸ್ಮರಣೆಯನ್ನು ಮಾಡಿಕೊಂಡು ಭಗವಂತನನ್ನು ಸ್ಮರಣೆಯನ್ನು ಮಾಡಿಕೊಂಡು ಈ ಒಂದು ಪ್ರಾಕ್ಟೀಸನ್ನು ಮಾಡಿ ಪ್ರತಿದಿನ ನಿಮಗದು ಗೊತ್ತಾಗುವವರೆಗೂ ಕೂಡ ಆ ಒಂದು ದಿನ ನೋಡಿ, ಒಂದು ನಾಲ್ಕಾರು ದಿನ ನೋಡಿ ನಿಮ್ಗೆ ಮೊದಲು ಮೊದಲು ಇದೆಲ್ಲ ಅಭ್ಯಾಸ ಗೊತ್ತಾಗೋದಿಲ್ಲ ಅಥವಾ ನಿಮಗೆ ಕಂಡು ಬರೋದಿಲ್ಲ. ಒಂದು ವೇಳೆ ಕಂಡು ಬಂದರೆ ಸಂತೋಷ, ಬರಲಿಲ್ಲ ಅಂದರೆ ಒಂದು ಸ್ವಲ್ಪ ದಿನ ಏನು ಖರ್ಚಾಗೋದಿಲ್ಲ. ನಿಮ್ಮ ಪ್ರಯತ್ನ ಮಾತ್ರ ಅದು ನಿಮ್ಮ ಒಂದು ರಕ್ಷಣೆಗೆ, ನಿಮ್ಮ ಒಂದು ಸಕಾರಾತ್ಮಕತೆಗೆ, ಒಂದು ದೇಹದ ಶುದ್ಧತೆಗೆ, ಮನಸ್ಸಿನ ಶುದ್ಧತೆಗೆ, ಜೀವದ ಶುದ್ಧತೆಗೆ, ಜೀವನದ ಶುದ್ಧತೆಗೆ, ಕರ್ಮದ ಶುದ್ಧತೆಗೆ ಮತ್ತು ಆತ್ಮಕಲ್ಯಾಣಕ್ಕೆ ಸಹಕಾರಿಯಾಗ್ತಕ್ಕಂಥ ಕಾರ್ಯ ಇದಾಗಿದೆ. ಅದರಿಂದಾಗಿ ದಿನದಲ್ಲಿ ಒಂದು ಐದು ನಿಮಿಷ ಹತ್ತು ನಿಮಿಷ ನಿಮಗೋಸ್ಕರ ಸಮಯವನ್ನು ತೆಗೆದಿಟ್ಟು ಇಂಥ ಒಂದು ಪ್ರಾಕ್ಟೀಸ್ ಬೆಳಗಿನ ಸಮಯದಲ್ಲಿ ಮಾಡಿ. ಒಂದು ಐದೇ ನಿಮಿಷ ಸಾಕು, ಹತ್ತೇ ನಿಮಿಷ ಸಾಕು. ಅದರಲ್ಲಿ ನಿಮ್ಮ ನೀವು ನೋಡ್ಕೋಬೋದು. ದಿನ ಪೂಜೆ ಮಾಡಿ, ಮತ್ತೆ ಚೆಕ್ ಮಾಡಿ, ನಂತರ ಮಂತ್ರ ಹೇಳಿ ಚೆಕ್ ಮಾಡಿ, ಸಾತ್ವಿಕ ಆಚರಣೆ ಸಕಾರಾತ್ಮಕ ಆಚರಣೆಯನ್ನು ಮಾಡಿ, ನಂತರದಲ್ಲಿ ಚೆಕ್ ಮಾಡಿ. ಹರಕೆ ಮಾಡ್ಕೊಂಡಿರ್ತೀರಿ ದೇವಸ್ಥಾನದಲ್ಲಿ, ಆ ನಂತರ ಚೆಕ್ ಮಾಡಿ. ಪೂಜೆ ಮಾಡಿಸಿರ್ತೀರ, ಪೂಜೆ ಮಾಡ್ತಾ ಇರ್ತೀರ, ಆ ನಂತರ ಚೆಕ್ ಮಾಡಿ. ಯಾವುದೋ ಕತೆ, ಉಪವಾಸ, ವ್ರತ ಇತ್ಯಾದಿಗಳನ್ನು ಮಾಡ್ತಾ ಇರ್ತೀರ, ಅದನ್ನು ಮಾಡಿದ ನಂತರ ಚೆಕ್ ಮಾಡಿ. ಹೀಗೆ ನಿಮ್ಮನ್ನು ನೀವೇ ಪರೀಕ್ಷಿಸ್ಕೋಬೋದು. ಆ ರೀತಿಯಾಗಿ ಕಂಡು ಬಂದರೆ ಗಾಬರಿ ಆಗಬಾರ್ದು. ಇದಕ್ಕೆ ಮುಂಚೆ ನಿಮಗೆ ಗೊತ್ತಿಲ್ಲದೆ ಇದ್ದಾಗ ಹೇಗೆ ಜೀವನ ಮಾಡ್ತಾಯಿದ್ರಿ, ಅದಕ್ಕಿಂತ ಸದೃಢವಾಗಿ ಪೂಜೆ ಕೈಂಕರ್ಯಗಳನ್ನು ಮಾಡ್ಕೊಂಡು ನಡೀಬೇಕು ವಿನ ಯಾವುದೇ ಭಯ ಪಡಬಾರ್ದಂಥದ್ದೆಲ್ಲ ಕಂಡು ಬಂದರೆ ಒಂದು ವೇಳೆ ಅದು ನಷ್ಟ ಆಗಿರ್ತಕ್ಕಂಥದ್ದನ್ನು ಕೂಡ ತಾವು ಪತ್ತೆ ಮಾಡ್ಕೋಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ಚಾನಲ್ನ ವೀಡಿಯೋದಿಂದ ಯಾವ ಯಾವ ವಿಷಯಗಳು ನಿಮಗೆ ಸಹಾಯಕ ಆಗ್ತಾ ಇದ್ದಾವೆ, ಮಾರ್ಗದರ್ಶನ ಆಗ್ತಾ ಇದ್ದಾವೆ, ಉಪಯೋಗ ಆಗ್ತಾ ಇದ್ದಾವೆ, ಕಮೆಂಟ್ ಸೆಕ್ಷನಲ್ಲಿ ಅವಶ್ಯವಾಗಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಿಮಗೆ ಜಾತಕ ಸ ಪರಿಶೀಲನೆ ಮಾಡಿಸೋದಿದ್ದರೆ ಜಾತಕ ಪರಿಶೀಲನೆ ಮಾಡಿಸ್ಬೋದು, ಹಸ್ತ ಪರಿಶೀಲನೆ ಕೂಡ ಮಾಡಿಸ್ಬೋದು. ಹಾಗೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಲಭ್ಯ ಇದೆ. ಆತ್ಮಗಳ ಸಮಸ್ಯೆ ಇದ್ದರೆ ಅಂಥ ಸಮಸ್ಯೆ ನಿವಾರಣೆ ಮಾಡ್ಕೊಳ್ಳಿಕ್ಕೂ ಇದು ಸಹಾಯ ಆಗುತ್ತೆ. ನಿಮಗೆ ತಂತ್ರಮಂತ್ರನೇ ಆಗಿರಬೇಕು ಅಂತಿಲ್ಲ, ಯಾವುದೋ ಗ್ರಹ ದೋಷದ ಕಾರಣ, ಜಾತಕದ ದೋಷದ ಕಾರಣ, ಅಥವಾ ಯಾವುದೋ ಒಂದು ಫಾಲ್ತು ಆತ್ಮದ ಕಾರಣ, ಟ್ವಿನ್ ಫ್ಲೇಮ್ ಈ ಥರದ ಸಮಸ್ಯೆಗಳ ಕಾರಣ, ಅಥವಾ ಬೇರೆ ಯಾರಿಗಾದರೂ ಸಮಸ್ಯೆ ಇದ್ದು ಅವ್ರ ಜೊತೆ ಇರುವ ಕಾರಣ, ಅಥವಾ ಬೇರೆಯವರ ಸಂಪರ್ಕದಲ್ಲಿರುವ ಕಾರಣ, ತಂತ್ರಮಂತ್ರ ಮಾಡಿಸಿರೋರ ಕಾರಣ, ಮಾಡಿಸಿದ ಮಾ ಯಾರ ಮೇಲೆ ಮಾಡಿಸಿರ್ತಾರೆ ಅವ್ರ ಜೊತೆ ಇರುವ ಕಾರಣ, ಈ ಥರ ಆತ್ಮದ ಹಾವಳಿಗಳಾಗಿದ್ದರೆ, ಬಾಧೆಗಳಾಗಿದ್ದರೆ ಈ ಒಂದು ಧೂಪದ ಪೌಡರ್ನ ನೀವು ಬಳಸಿ ಮನೆಗೂ ಕೂಡ ಹಾಕಿ. ಇದರಿಂದ ಸಕಾರಾತ್ಮಕ ವಾತಾವರಣ ನಿರ್ಮಾಣ ಆಗುತ್ತೆ. ತಂತ್ರಮಂತ್ರ ಬಾಧೆ ಮಾಡಿದರೆ ಸಂಕಲ್ಪ ಮಾಡಿ ಹಾಕಿ ಆ ಮಾಟ ಮತ್ತು ತಂತ್ರಮಂತ್ರ ವಾಮಾಚಾರ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಇದನ್ನು ಮನೇಲಿ, ಅಂಗಡಿಗಳಲ್ಲಿ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ವ್ಯವಹಾರಗಳು ಕೈಗೂಡೋದು ಇತ್ಯಾದಿ ಅನುಕೂಲಗಳು ಲಭ್ಯ ಇದೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ, ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಇದನ್ನು ಬಳಸಿ ನೋಡಿ.
ಆತ್ಮದಿಂದ ಆಗಿರ್ತಕ್ಕಂಥ ರೋಗರುಜಿನ ನಿವಾರಣೆ ಆಗುತ್ತೆ, ಆತ್ಮದ ಸಮಸ್ಯೆ ಕೂಡ ರೆಡ್ಯೂಸ್ ಆಗುತ್ತೆ, ಅವುಗಳ ಶಕ್ತಿ ಕುಂದುತ್ತೆ, ನಷ್ಟ ಆಗ್ತಾ ಹೋಗ್ತವೆ. ಜಾತಕ ಪರಿಶೀಲನೆ ಅವಶ್ಯವಾಗಿ ಮಾಡಿಸಿ ಪರಿಹಾರ ಕೂಡ ಮಾಡ್ಕೊಳ್ಳಿ. ಧೂಪದ ಪೌಡರ್ ಕೂಡ ಇದ್ರ ಜೊತೆಗೆ ಬಳಸಿ. Phone number six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಯೋಗ, ಮುದ್ರಾಭ್ಯಾಸ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದ ಪಕ್ಷದಲ್ಲಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.